ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಕನ್ನಡ ನಟರ ಜನ್ಮಸ್ಥಳ ಮತ್ತು ಹುಟ್ಟಿದ ದಿನಾಂಕ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ರಿಷಬ್ ಶೆಟ್ಟಿ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕೆರಾಡಿ ಊರಿನಲ್ಲಿ ಜುಲೈ ಏಳು ಹತ್ತೊಂಬತ್ತು ನೂರ ಎಂಬತ್ಮೂರರಂದು ಜನಿಸಿದರು. ದರ್ಶನ್ ಹೊಸಪೇಟೆ ಕೊಡಗು ಫೆಬ್ರವರಿ ಹದಿನಾರು ಹತ್ತೊಂಬತ್ತು ನೂರ ಎಪ್ಪತ್ತೇಳರಂದು ಜನಿಸಿದರು. ಪುನೀತ್ ರಾಜ್ಕುಮಾರ್ ಚೆನ್ನೈ ಹದಿನೇಳು ಮಾರ್ಚ್ ಹತ್ತೊಂಬತ್ತು ನೂರ ಎಪ್ಪತ್ತೈದರಂದು ಜನಿಸಿದರು. ಸುದೀಪ್ ಶಿವಮೊಗ್ಗದಲ್ಲಿ ಸೆಪ್ಟೆಂಬರ್ ಎರಡು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಜನಿಸಿದರು. ಯಶ್ ಹಾಸನದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತಾರರ ಜನವರಿ ಎಂಟರಂದು ಜನಿಸಿದರು. ಧ್ರುವ ಸರ್ಜಾ ಬೆಂಗಳೂರಿನಲ್ಲಿ ಅಕ್ಟೋಬರ್ ಆರು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಜನಿಸಿದರು. ಶ್ರೀಮುರಳಿ ಬೆಂಗಳೂರಿನಲ್ಲಿ ಹದಿನೇಳು ಅಕ್ಟೋಬರ್ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಜನಿಸಿದರು. ಶಿವರಾಜ್ ಕುಮಾರ್ ಗಾಜನೂರಿನಲ್ಲಿ ಹನ್ನೆರಡು ಜುಲೈ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಜನಿಸಿದರು. ರಕ್ಷಿತ್ ಶೆಟ್ಟಿ ಉಡುಪಿಯಲ್ಲಿ ಆರು ಜೂನ್ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಜನಿಸಿದರು. ಪ್ರೇಮ್ ಕುಮಾರ್ ಸಂಪಂಗಿ ರಾಮನಗರದಲ್ಲಿ ಹದಿನೆಂಟು ಏಪ್ರಿಲ್ ಹತ್ತೊಂಬತ್ತು ನೂರ ಎಪ್ಪತ್ತಾರರಂದು ಜನಿಸಿದರು. ಶರಣ್ ಬೆಂಗಳೂರಿನಲ್ಲಿ ಫೆಬ್ರವರಿ ಆರು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಜನಿಸಿದರು. ವಿಜಯ ರಾಘವೇಂದ್ರ ಬೆಂಗಳೂರಿನಲ್ಲಿ ಇಪ್ಪತ್ತಾರು ಮೇ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಂದು ಜನಿಸಿದರು. ದುನಿಯಾ ವಿಜಯ್ ಆನೇಕಲ್ಲಿನಲ್ಲಿ ಜನವರಿ ಇಪ್ಪತ್ತು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಂದು ಜನಿಸಿದರು. ಪ್ರಜ್ವಲ್ ದೇವರಾಜ್ ಬೆಂಗಳೂರಿನಲ್ಲಿ ನಾಲ್ಕು ಜುಲೈ ಹತ್ತೊಂಬತ್ತು ನೂರ ಎಂಬತ್ತೇಳರಂದು ಜನಿಸಿದರು. ದ್ವಾರಕೀಶ್ ಮೈಸೂರು ರಾಜ್ಯದ ಹುಣಸೂರಿನಲ್ಲಿ ಹತ್ತೊಂಬತ್ತು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೆರಡರಂದು ಜನಿಸಿದರು. ಶಂಕರ್ ನಾಗ್ ಉಡುಪಿಯಲ್ಲಿ ಒಂಬತ್ತು ನವೆಂಬರ್ ಹತ್ತೊಂಬತ್ತು ನೂರ ಐವತ್ನಾಲ್ಕರಂದು ಜನಿಸಿದರು. ಧನಂಜಯ್ ಕಾಳೇನಹಳ್ಳಿ ಅರಸೀಕೆರೆ ಹಾಸನ ಇಪ್ಪತ್ತ್ಮೂರು ಆಗಸ್ಟ್ ಹತ್ತೊಂಬತ್ತು ನೂರ ಎಂಬತ್ತಾರರಂದು ಜನಿಸಿದರು. ದಿಗಂತ್ ಬೆಂಗಳೂರಿನಲ್ಲಿ ಡಿಸೆಂಬರ್ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಎಂಬತ್ತ್ಮೂರರಂದು ಜನಿಸಿದರು. ರಮೇಶ್ ಅರವಿಂದ್ ಕುಂಭಕೋಣಂ ತಮಿಳುನಾಡು ಹತ್ತು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಅರವತ್ನಾಲ್ಕರಂದು ಜನಿಸಿದರು. ಜಗ್ಗೇಶ್ ತುಮಕೂರು ಜಿಲ್ಲೆಯ ತುರುವೇಕೆರೆ ತಾಲೂಕಿನ ಮಾಯಸಂದ್ರದಲ್ಲಿ ಮಾರ್ಚ್ ಹದಿನೇಳು ಹತ್ತೊಂಬತ್ತು ನೂರ ಅರವತ್ತ್ಮೂರರಂದು ಜನಿಸಿದರು. ಸೃಜನ್ ಲೋಕೇಶ್ ಬೆಂಗಳೂರಿನಲ್ಲಿ ಜೂನ್ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಎಂಬತ್ತರಂದು ಜನಿಸಿದರು.
ಸಾಯಿ ಕುಮಾರ್ ವಿಜಯನಗರದಲ್ಲಿ ಇಪ್ಪತ್ತೇಳು ಜುಲೈ ಹತ್ತೊಂಬತ್ತು ನೂರ ಅರವತ್ತರಂದು ಜನಿಸಿದರು. ಚರಣ್ ರಾಜ್ ಬೆಳಗಾವಿಯಲ್ಲಿ ಏಪ್ರಿಲ್ ಇಪ್ಪತ್ತೇಳು ಹತ್ತೊಂಬತ್ತು ನೂರ ಐವತ್ತೆಂಟರಂದು ಜನಿಸಿದರು. ರವಿಚಂದ್ರನ್ ಬೆಂಗಳೂರಿನಲ್ಲಿ ಮೇ ಮೂವತ್ತು ಹತ್ತೊಂಬತ್ತು ನೂರ ಅರವತ್ತರಂದು ಜನಿಸಿದರು. ಅನಂತ್ನಾಗ್ ಶಿರಾಲಿ ಹೊನ್ನಾವರದಲ್ಲಿ, ಉತ್ತರ ಕನ್ನಡ ಜಿಲ್ಲೆ, ಸೆಪ್ಟೆಂಬರ್ ನಾಲ್ಕು ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಜನಿಸಿದರು. ಪ್ರಕಾಶ್ ರಾಜ್ ಬೆಂಗಳೂರಿನಲ್ಲಿ ಮಾರ್ಚ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಜನಿಸಿದರು. ಶಶಿಕುಮಾರ್ ಬೆಂಗಳೂರಿನಲ್ಲಿ ಡಿಸೆಂಬರ್ ಎರಡು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಜನಿಸಿದರು. ಚಿಕ್ಕಣ್ಣ ಬಲ್ಲಹಳ್ಳಿ ಮೈಸೂರಿನಲ್ಲಿ ಜೂನ್ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ಎಂಬತ್ತಾರರಂದು ಜನಿಸಿದರು. ನಾವು ಇವತ್ತಿನ ವಿಡಿಯೋದಲ್ಲಿ ಕನ್ನಡ ನಟರ ಹುಟ್ಟಿದ ದಿನಾಂಕ ಮತ್ತು ಸ್ಥಳದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇದರಲ್ಲಿ ನಿಮ್ಮ ನೆಚ್ಚಿನ ನಟ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.